Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಎಲ್ಲಾ ಕನ್ನಡ ಪರ ಸಂಘಟನೆಗಳು ವತಿಯಿಂದ ಮಾನ್ಯ ಕಾರ್ಯಪಾಲಕ ನಿರ್ವಾಹಕ ಅಭಿಯಂತರರು ಬೀದರ ನಾರಾಯಣಪುರ ಹತ್ತಿರ ಇರುವ ಬ್ರಿಡ್ಜ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆದು ಬಂದ್ ಮಾಡಿ ನೂರಾರು ಹೋರಾಟಗಾರರು, ಕನ್ನಡ ಪರ ಸಂಘಟನೆ ಎಲ್ಲಾ ತಾಲೂಕಾ ಅಧ್ಯಕ್ಷರು ಹಾಗೂ ಜಿಲ್ಲೆಯ ಪ್ರಮುಖರು, ಕನ್ನಡಪರ ಅಭಿಮಾನಿಗಳು ಉಗ್ರ ಹೋರಾಟ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಔರಾದ್ ತಾಲೂಕಿನಲ್ಲಿ ಐದು ಕೆರೆಗಳು ಇವೆ. ಉದಾಹರಣೆಗಾಗಿ ಯಕಂಬ ಕೆರೆ, ಜಮಲಪುರ್ ಕೆರೆ ಮತ್ತು ಇನ್ನು ಮೂರು ಕೆರೆಗಳಿಂದ ನೀರನ್ನು ಬಿಡುವಂತೆ ರೈತರ ಹೊಲಕ್ಕಾಗಿ ನೀರಿಲ್ಲದೆ ಬೆಳೆಗಳನ್ನು ಹಾಳು ಆಗುತ್ತಿರುವುದು, ರೈತರು ಸಂಕಷ್ಟದಲ್ಲಿ ಮುಳುಗಿ ಹೋಗುತ್ತಿದ್ದಾರೆ. ಇದನ್ನು ಅರಿತು ಕನ್ನಡಪರ ಸಂಘಟನೆ ಒಕ್ಕೂಟಗಳು ಬೀದಿಗಿಳಿದು ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಮೇಲೆ ಪ್ರತಿಭಟನೆ ಮಾಡುವುದಕ್ಕೆ ಅನಿವಾರ್ಯವಾಗಿದೆ. ನೀರಿನಿಂದ ನೂರಾರು ರೈತರಿಗೂ ಹಾಗೂ ಜಾನುವಾರುಗಳಿಗೆ ಅನುಕೂಲವಾಗುತ್ತದೆ ಎಂದು ಮನವಿ ಪತ್ರದಲ್ಲಿ ಕೊಟ್ಟಿರುತ್ತಾರೆ. ಇಲ್ಲವರೆಗೆ ತಾವು ನೀರು ಬಿಡದೆ ಇರುವ ಕಾರಣ ಡಿಸೆಂಬರ್ 31, 2024 ರಂದು ನಾರಾಯಣಪುರ ಇರುವ ಬ್ರಿಡ್ಜ್ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಉಗ್ರ ಹೋರಾಟವನ್ನು ಮಾಡಿ ರಸ್ತೆ ತಡೆದು ಬಂದ್ ಮಾಡಿ ಹೋರಾಟ ಮಾಡಲಾಯಿತು. ಒಂದು ವೇಳೆ ನೀರು ಬಿಡದೆ ಹೋದರೆ ದಿನಾಂಕ ಜನವರಿ 4, 2025 ರಂದು ಮಧ್ಯಾಹ್ನ 02 ಗಂಟೆಗೆ ಸಣ್ಣ ನೀರಾವರಿ ಇಲಾಖೆಯ ಬೀದರ ಜಿಲ್ಲೆಯ ಕಚೇರಿಯ ಎದುರುಗಡೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಹೋರಾಟಗಾರರು ಎಚ್ಚರಿಕೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು, ನಿರ್ಮಾಣ ಮಂಡಳಿಯವರು ಬಂದು ನಮ್ಮ ಬೇಡಿಕೆ ಈಡೇರಿಸಬೇಕೆಂದು ನಮ್ಮ ಮನವಿ ವಿನಂತಿಸಿಕೊಳ್ಳುತ್ತೇವೆ. ನಾನು ನಿಮ್ಮ ಕನ್ನಡಿಗ ಅನಿಲ ದೇವಕತ್ತೆ, ಕರವೇ ತಾಲೂಕಾ ಅಧ್ಯಕ್ಷರು, ಔರಾದ ಜಿಲ್ಲೆಯ ಸಂಘಟನೆಯ ಪ್ರಮುಖರಾದ ಸುಭಾಷ್ ಕನಾಡೆ ಯವರು ಈ ಪ್ರತಿಭಟನೆ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿರುತ್ತಾರೆ ಎಂದು ಹೇಳಿದ್ದಾರೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ.
ಇಡೀ ಕೆರೆಗಳದ ಐದು ಕೆರೆ, ಔರಾದ್ ಹಿಡ್ಕೊಂಡು ಐದು ಕೆರೆ ಆಗ್ತಾವ. ಔರಾದ್ ಕೆರೆನಲ್ಲಿ ನೀರಿದ್ರೆ ಆಟೋಮೆಟಿಕ್ ಹೊರಗೆ ಬರ್ತಾವ ಅವು. ಅದಕ್ಕೇನು ಗೇಟ್ ನೀವು ತೆಗಿಯೋ ಅವಶ್ಯಕತೆನೇ ಇಲ್ಲ. ಇವು ನಾಲ್ಕು ಕೆರೆ, ಈ ಐದು ಕೆರೆಯಲ್ಲಿ ಯಾರ್ಯಾರ್ದು ಹೊಲಗಳು ಹೋಗ್ಯಾವ, ಅವರಿಗೆಲ್ಲ ಕಾಂಪೋಸಿಷನ್ ಸಿಕ್ಕಿದೆ ಸರ್? ಕಾಂಪೋಸಿಷನ್ ಸಿಕ್ಕಿಲ್ಲ. ಅದೇ ಇವು ಐದು ಕೆರೆಗಳು ತುಂಬಿ ಈ ಹಳ್ಳಕ್ಕೆ ನೀರು ಬಂದು ನಮ್ಮ ಹೊಲಗಳೆಲ್ಲ ಹರ್ಕೊಂಡು ಹೋಗ್ಯಾವ. ನಮಗೆ ಯಾರ 1 ರೂಪಾಯಿ ಕೊಟ್ಟಿರೇನು ನೀವು? ಗೌರ್ಮೆಂಟ್ದವ್ರು ಕೊಟ್ಟಿರೇನು? ನಿಮ್ಮ ಇಲಾಖೆದಿಂದ ಯಾರಿಗಾರ ಕೊಟ್ಟಿರೇನು? ಇಲ್ಲ. ಪ್ರತಿ ಒಬ್ಬ ರೈತಂದು, ಈ ಪ್ರತಿ ಒಬ್ಬ ರೈತಂದು ಎಕರೆ, ಅರ್ಧ ಎಕರೆ, 2 ಎಕರೆ, 3-3 ಎಕರೆ, ನಂದು 4 ಎಕರೆ ಹಿಡ್ಕೊಂಡು ಇಲ್ಲಿ ಹೊಲಗಳವ. ಯಾರಿಗಾರ ಕೊಟ್ಟಿರೇನು? ನಿಮ್ ನೀರ್ ಅವ್ರು ಬಿಡಬೇಡ ಅಲ್ಲತ್ತಾರ ನೋಡ್ರಿ. ಈಗ ನೀರ್ ನಮ್ಮ ಮಳೆಗಾಲದಾಗ ಬಿ ನೀವು ನೀರ್ ಬಿಡಬೇಡ. ಅವ್ರಿಗೆ ಅಡ್ಗೋಡಿ ಹಾಕ್ಯಾಕ್ರತ್ ಕಡೆ ಆ ದುಡ್ಕನಾಳ ಅಡ್ಗೋಡಿ ಹಾಕ್ಯಾಕ ನಿಮ್ ನೀರೇ ಬೇಡ. ಮತ್ ನಿಮ್ ನೀರ್ ತಗೊಂಡ್ ನಮ್ಮ ಹೊಲ ಯಾಕೆ ಖರಾಬ್ ಮಾಡ್ಕೊಂಬರಿ? ನಮ್ಮ ಹೊಲ ನಾವು ಹೊಲಾರ ಮಾಡ್ಕೋತೇವ್, ನಮ್ಮ ಹೊಲ ನಾವು ಹೊಲಾರ ಮಾಡ್ಕೋತೇವ್ ಸರ್. ನೀವು ಬಿಡಬೇಡ ಅಂತ ಅವ್ರದ್ದು ಮಾತು ಹೆಂಗ್ ಕೇಳ್ತೀರಿ ನೀವು? ನನಗೆ ಅದು ಹೇಳಿ ಸರ್. ಇವತ್ತು ಔರಾದು ಕುಡಿಯೋಕ್ ನೀರಿಂದ ಹಾಲಹಳ್ಳಿದಿಂದ ನಮ್ಮಲ್ಲಿ ಕಲೆಕ್ಷನ್ ಅದ. ಬ್ಯಾಲಹಳ್ಳಿದಿಂದ ನದಿಗೆ ನೀರ್ ಹರಿಸ್ಲತ್ತಾರ. ನೀವು ಒಂದ್ ಹಳ್ಳಕ್ ನೀರ್ ಹರ್ಸೋದಾಗಲ್ಲ ಈಗ ನಾಲ್ಕು ಕೆರೆ.
संगमेश साहब, 12 साल से तुमको रिक्वेस्ट कर रहे हैं हम। डेली तुम आ रहे, स्पॉट के ऊपर 3 बार आए थे तुम। कितने बार रिक्वेस्ट करना तुमको? दो भी गेट नहीं बिठाते तुम।
ಸರ್, ಇನ್ನೊಂದು ಹೇಳ್ತಾ, ಒಂದು ನೀವು ಅವ್ರು ರೈತರು ಬಿಡ್ಬಿಡಲಿಗ್ಯಾರ ಎಂಬ ಮಾತಿಗೆ ಹೇಳ್ತಾ ಸರ್. ಇನ್ನೂ ಒಂದು ಖಂಡೆಕೆರೆ ಕೆರೆದು, ಆ ಕೆರೆ ಯಾವ್ದಾದ್ರು ಊರಿಗೆ ವಾಟರ್ ಸಪ್ಲೈ ಕಲೆಕ್ಷನ್ ಅದನ್ನ ಇಲ್ಲ. ನಾವು ನೋಡ್ಕೊಂಡು ಇರ್ತೇವೆ ಸರ್. ಯಾವ ಕೆರೆ ಯಾವ ಊರಿಗೂ ವಾಟರ್ ಸಪ್ಲೈ ಇಲ್ಲ. ಒಂದು ಮತ್ತು ಯಾವುದೇ ಕೆನಲ್ ಇದ್ರದಿಂದನೂ ಹೊಲಕ್ಕೂ ಹೋಗಲ್ಲ ಖಂಡಕೆರೆ ಕೆರೆ, ಅದು ಒಂದು. ಇನ್ನು ಜಮ್ಮಲ್ಪುರ್ ಅದಕ್ಕೂ ಯಾವ ಕೆನಲ್ ಇಲ್ಲ, ಕೆನಲ್ಲೂ ಇಲ್ಲ. ಅದ್ರದಿಂದ ಯಾವ ಊರಿಗೂ ವಾಟರ್ ಸಪ್ಲೈ ಇಲ್ಲ, ವಾಟರ್ ಸಪ್ಲೈ ಎಲ್ಲೂ ಇಲ್ಲ. ಹಾ, ಮತ್ ಇದು ಮತ್ ಹುಲ್ಯಾಳದು ಏನಲ್ಲೂ ಸ್ವಲ್ಪ ಏನ್ ಥೋಡೆ ಕೆನಲ್ ಇದನ್ನು ನಂಗೆ ಬರೋ, ಬಟ್ ರೈತರಿಗೆ ಕೆನಲ್ ಇರೋ ಅಂತ ಕೆರೆ ಅಂದ್ರೆ ಒಂದು ಎಕ್ಕಂಬ. ಮತ್ತೆ ಎಕ್ಕಂಬದ ಒಂದ್ರ ಬಿಟ್ಟು ನೀವು ಬಾಕಿ ಗಳಿದ್ರೆ ಕೆರೆಗಳು ನೀರು ಬಿಡ್ಬೇಕಲ್ಲ. ಆ ಕೆರೆ ನೀರಿಗೆ ನೀವ್ ಏನ್ ಮಾಡೋರಿದ್ದೀರಿ ಅದು ಹೇಳ್ರಿ. ಕೆರೆ ಖಾಲಿ ಆದ್ರೆ ಏನೋ ಹೋಳಿ ಎತ್ತಲಕ್ ರೈತರಿಗೆ ಅನುಕೂಲ ಅದ ಅದು. ಅದ್ರಾಗಿನ್ ಮಾಡ್ಬೋದು ರೈತರು ಹೊಲ್ದಾಗ ಬಿ ಹಾಕೋತಾರ. ಬಟ್ ನಾವು ಕೆರೆ ಖಾಲಿ ಮಾಡಕ್ ಅಲ್ಲತ್ತಿಲ್ಲ ಸರ್. 100% ಆ ಕೆರೆಯಲ್ಲಿ ನೀರವ ಸರ್, 100% ಆ ಕೆರೆಯಲ್ಲಿ ನೀರವ. ನಮಗ್ ಕೇವಲ 10% 4 ಕೆರೆಯಿಂದ 10-10% ನೀರ್ ಬಿಟ್ಟಿರೋದ್ರೆ ನಮ್ ಬ್ರಿಡ್ಜ್ ನಮ್ ಬ್ರಿಡ್ಜ್
ಮಾಡ್ತೇವ್ರಿ. ಮಾಡ್ತೇವೆ ರೈತರು ರೋಡಿ ಬಂದ್ಮೇಲೆ ಮಾಡ್ತೀರಿ ನೀವು? ಮನವಿ ಕೊಟ್ಟು ನೀವು ಏನ್ ಮಾಡತ್ತೀರಿ? ದಿನ ನಿಮ್ ಕೆಲಸ ಏನದ?
ಈಗ ಸರ್ ಇಲ್ಲಿವರೆಗೂ ಬಹಳಷ್ಟು ಇದು ಆಗ್ಯದ ಸರ್. ಈಗ ಲಾಸ್ಟ್ ಮನವಿ ನಿಮಗೆ ಕೊಡ್ಲತ್ತೀವಿ ಸರ್. ಲಾಸ್ಟ್ ಮನವಿ ಇವಾಗ ನಾವು 4ನೇ ತಾರೀಕು ಶನಿವಾರವರೆಗೆ 2-3 ದಿವಸದಲ್ಲಿ ನಮಗೆ ನೀರಿನ ಸಮಸ್ಯೆ ಬಗೆಹರಿಸಿ ನೀರು ಬಿಡ್ರಿ ಸರ್. ಒಂದ್ ವೇಳೆ 4ನೇ ತಾರೀಕು ನೀವು ನೀರು ಬಿಡದೆ ಹೋದ್ರು ನಾವು ಇಡೀ ರೈತರು 3 ಊರು ರೈತರು ಬಂದು ನಿಮ್ದು ಜಿಲ್ಲಾ ಕಚೇರಿದಾಗ ಉಗ್ರ ಹೋರಾಟ ಮಾಡ್ತೀವಿ. ಅಲ್ಲಿ ಬಂದೇವು ಅಂದ್ರೆ ನಾವು ಮತ್ತೆ ಅಲ್ಲಿ ಉಸ್ತುವಾರಿ ಸಚಿವರು ಬರಸ್ತಾನೆ, ಅಲ್ಲಿ ನಾವು ಹೋರಾಟ ನಿಲ್ಲಲ್ಲ. ಇಲ್ಲೇ ನಿಮಗೆ ಡಿಫೆಂಡ್ ಆಗಿ ಹೇಳೋದು. ಹಾ, ಇದು ತಮ್ಮ ಮೂಲಕನೇ ಅದ ಸರ್. ಹಾ,
ಇಲ್ಲ, ಪೈಲ ಲೆಟರ್ ತಗೋರ್ ಸರ್.
ನಿಮಗೆ ಕೇಳಲ್ಲ ಹೋದ್ರ ಅಂದ್ರೆ ಪೊಲೀಸ್ ವ್ಯವಸ್ಥೆ ತಗೋರಿ, ಪೊಲೀಸ್ ಬಂದೋಬಸ್ತ್ ತಗೊಂಡ್ ಹೋಗ್ತೀರಿ. ಈಗ ಹಾಲಳಿದಿಂದ ನಮ್ಮ ಅವ್ರದ್ ನೀರು ಬಿಡಲು ಹೋಗಿರಿ ಇದೇ ತರ ಆ ಕೆರೆದಿಂದು ತೊರಿದಿಂದು ಆ ಹಳಲಿಳಿದಿಂದ ಅವ್ರದ್ ಬಿಡಲು ಹೋದ್ರು. ನಮ್ಮ ಚೀಫ್ ಆಫೀಸರ್ ಡೈರೆಕ್ಟ್ ಪೊಲೀಸ್ ಠಾಣೆ, ಕುಸ್ನೂರ್ ಪೊಲೀಸ್ ಠಾಣೆಗೆ ಹೋಗಿ PSI ಅವ್ರಿಗೆ ಹೋಗಿ ಕೇಸ್ ಮಾಡಿ ನೀರು ಬಿಟ್ಟಾರ. ನೀರು ತಡೆ ಹಿಡಿಲಕ್ಕೆ ಯಾರ್ದಿಲ್ಲ. ಒಂದು ಬರಗಾಲದಾಗ 2000 ಇದ್ರಾಗ ನಮ್ಮ 17ರಾಗ ಬರಗಾಲ ಬಂತು. ಬರಗಾಲದಾಗ ಇಡೀ ನಮ್ಮ ಹೊಲ್ದಾಗ ಇದ್ದಿನ ಬೋರ್ಗಳು ಹಿಡ್ಕೊಂಡು ನೀವು ಕಬ್ಜಾ ಮಾಡ್ಯಾರ ಗೌರ್ಮೆಂಟ್ DC. ಅಷ್ಟು ಗೌರ್ಮೆಂಟ್ ನಮ್ಮ ಪ್ರೈವೇಟ್ ಹೊಲ್ದಾಗಿಂದ ಕಬ್ಜಾ ಮಾಡ್ಯಾರ. ನೀರಿಗೆ ಯಾರಿಗೂ ತಡೆ ಹಿಡಿದಿಲ್ಲ. ಅವ್ರಿಗೆ ನೀರು ಬೇಕು, ಮಂದಿ ನೀರು ಹಾಕಲ್ಲ, ನೀರಿಂದ
ಕನ್ವಿನ್ಸ್ ಮಾಡಿ
ಬಿಡ್ರಿ. ಇಲ್ಲಿಂದ ಫಸ್ಟ್ ಇಲ್ಲಿಗೆ ನೀರು ಬರ್ಬೇಕಾದ್ರೆ ಅವು ಎರಡು ಬ್ರಿಡ್ಜ್ ಕಟ್ಟಿ ಎತ್ತಬೇಕಾಗ್ತದೆ.
ಬಂದಾರದೊಂದು ಅದು
ಬಂದಾರಂದ್ರೆ ಎತ್ತಿಂದೆ ಪಾಪ ಅವು ಏನು ಬಂದ್ ಮಾಡಿಲ್ಲ, ಅವ್ರಿಗೆ ಹೇಳಿದಾರ ನಮ್ಮ ಬಂದಾರ. ಇಲ್ಲದ ಸರ್, ಇಲ್ಲಿ ಶಾಸಕರು ಹೊಲ ಹತ್ರ ಒಂದದ, ಅದ್ರ ಬಾದ ಅದು ಇದ್ರ ಬಲ್ಲ ಅದ ನೋಡ್ರಿ, ಅರುಣ್ ಪಾಟೀಲ್ ಅವ್ರ ಹೊಲ ಬಲ್ಲ.
ಸರ್, ಮತ್ತೊಂದು ರಿಕ್ವೆಸ್ಟ್ ಸರ್ ನಿಮಗೆ. ಸರ್, ಮತ್ತೊಂದು ರಿಕ್ವೆಸ್ಟ್, 4 ತಾರೀಕು ಒಳಗೆ ಆಗಲತ್ತಂದ್ರಿ ಸರ್, ಅದು ಏನೋ ಆಗೋ ಹೋಗೋ ನೀರು ಒಣಗ ತಾವೇ ಇದು ಒಂದು ತಲೆ ಐತೆ.
ಅವ್ರು ನೀವು ಒಂದ್ ಆರ್ಡರ್ ಪಾಸ್ ಮಾಡ್ರೆ ಅವ್ರು ಬಿಡ್ತಾರೆ ಸರ್.
ಆಗಲ್ಲ.
ಅದು ಏನಾದ್ರೂ ನೇರ ಹೊಣೆ ತಾವಿಬ್ಬರೇ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.